ಹಾಗೆ ಎಲ್ರಿಗೂ ಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಈ ಕಡೆ ಅಜಿತ್ ಭೂಮಿಗೋಸ್ಕರ ಲವ್ ಲೆಟರ್ ಬರೀತಾ ಕೂತ್ಕೊಳ್ತಾನೆ. ಆ ಲವ್ ಲೆಟರ್ ಅಲ್ಲಿ, ನನ್ನನ್ನ ಸಿಡುಕುಮತಿ ಸಿದ್ದಪ್ಪ ಅಂತೀಯ ಭೂಮಿ, ಆದ್ರೆ ನೀನನ್ನು ಬಿಟ್ಟಿರೋಕ್ಕಾಗೋದಿಲ್ಲ. ಒಂದಿನ ನಿನ್ ಜೊತೆ ಜಗಳ ಆಡದಿರೋ ಮನ್ಸಿಗೆ ಸಮಾಧಾನನೇ ಇಲ್ಲ. ಅದೇ ಜೀವನ ಪರ್ಯಂತ ನಿನ್ ಜೊತೆ ಜಗಳ ಆಡ್ತಾನೇ ಇರಬೇಕು ಅಂತ ಹೇಳಿ ನನ್ನ ಬಾಳ ಸಂಗಾತಿಯಾಗಿ ಸ್ವೀಕರಿಸ್ತಾ ಇದ್ದೀನಿ. I love you ಭೂಮಿ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಭೂಮಿ ಬರ್ತಾಳೆ. ಏನ್ ಸಾಹೇಬ್ರು ಅದು ಅಂದಾಗ, ಲವ್ ಲೆಟರ್ ಬರಿತಾ ಇದೀನಿ. ಯಾರಿಗೆ ಅಂತ ಕೇಳ್ತಾಳೆ ಭೂಮಿ. ನಿಮ್ಗೆ ಸಹ ನಿಮ್ಗೇನೆ ಬರಿತಾ ಇರೋದು ಲವ್ ಲೆಟರ್, ನನ್ಗ ಅಂತ ಆಶ್ಚರ್ಯ ಪಡ್ತಾಳೆ. ಹಿಂದಿನ ದಿನ ಎಲ್ಲ ದೊಡ್ಡ ಡ್ರಾಮಾ ಅನುಭವಿಸಿರ್ತಾರೆ. ಯಾಕೆಂದ್ರೆ ಈ ಪಾಪಿ ಈ ಅಶ್ವಿನಿನ ನೋಡಕ್ ಹೋಗಿ ಅವಳು ತಪ್ಪಿಸ್ಕೊಂಡಿರ್ತಾಳೆ. ಆ ತಪ್ಪಿಸ್ಕೊಂಡು ಒಂದು ಮೆಸೇಜ್ ಬರ್ತಿದ್ದಾಗನೇ ಎಲ್ರು ಮನೆಯವರೆಲ್ಲರೂ ಕೂಡ ಹೋಗ್ತಾರೆ. ಸಂಗೀತ, ರಮಣ್ಣ, ಅಜ್ಜಿ ಬಿಟ್ಬಿಟ್ಟು ಇನ್ನೆಲ್ರು ಕೂಡ ಹೋಗಿರ್ತಾರೆ. ಅಲ್ಲಿ ದೊಡ್ಡ ಬಿಲ್ಡಿಂಗ್ ಇಂದ ಬೀಳ್ತಾಳೆ. ಅದು ಅವಳಿಗೇನು ಹೊಸದಲ್ಲ ಅದು. ಅಲ್ಪ ಸ್ವಲ್ಪ ಆಶ್ಚರ್ಯ ಆಗುತ್ತೆ. ಆ ಹಣೆಗೆ ಮಾತ್ರ ಪೆಟ್ಟಾಗಿರುತ್ತೆ, ಕಾಲಿಗೆ ಸ್ವಲ್ಪ ಏಟಾಗಿರುತ್ತೆ ಅಷ್ಟೇ. ಆಸ್ಪತ್ರೆಗೆ ತಂದು ಅಡ್ಮಿಟ್ ಮಾಡ್ತಾರೆ. ಅಡ್ಮಿಟ್ ಮಾಡ್ಬಿಟ್ಟು ಅದಕ್ಕೆ ಶ್ರವಣ್ ಹೇಳ್ತಾರೆ, ಹೇಗಾದ್ರೂ ಮಾಡಿ ಅಜಿತ್, ಇವಳು ಹೊರಗೆ ಬಂದ್ಮೇಲೆ ಬಾಯ್ ಬಿಡ್ಸಪ್ಪ ಅಂತ ಹೇಳಿ. ನಚ್ಚಿ ನಿಂತಿರ್ತಾನೆ. ನಚ್ಚಿ ಮುಂದೆನೆ ಅಪ್ಪ ಅಪ್ಪ ಅನ್ನಕ್ ಹೋಗ್ತಾಳೆ. ಅದಕ್ಕೆ ನಚ್ಚಿ ಇರ್ತಾನೆ, ಥೂ ನಿನ್ ಜನ್ಮಕ್ಕೆ ಎಂಥ ಡ್ರಾಮಾ ಮಾಡ್ತೀಯ, ಮತ್ತೆ ಮತ್ತೆ ಅಪ್ಪ ಅಪ್ಪ ಅಂತೀಯಲ್ಲ, ನಾಚಿಕೆ ಆಗಲ್ವಾ ನಿನಗೆ ಅಂತ ಹೇಳಿ, ದೊಡ್ಡ ಡ್ರಾಮಾ ಕ್ವೀನ್ ಒಬ್ರು ಇವಳು ಅಂತ ಹೇಳಿ. ಅದಕ್ಕೆ ಡಾಕ್ಟ್ರು ಸ್ವಲ್ಪ ಏಟಾಗಿದೆ, ಒಂದೆರಡು ದಿನ ಇದ್ದು ಕರ್ಕೊಂಡೋಗಿ ಅಂತ ಹೇಳ್ತಾರೆ. ಎಲ್ಲ ನಡೀರಿ ಆಚೆಗೆ ಹೋಗೋಣ ಅಂತ ಹೇಳಿ ಎಲ್ಲ ಆಚೆಗೆ ಹೋಗ್ತಾ ಇದ್ರೆ ದೇವಯಾನಿ ಏನು ಮಾತಾಡಕ್ ಹೋಗ್ತಾಳೆ. ಅಷ್ಟೊತ್ತಿಗೆ ಭೂಮಿ ಬಂದು ಬಾಮ್ಮ ನಿನ್ನನ್ನು ಮರಳು ಮಾಡ್ಬಿಡ್ತಾಳೆ ಅಂತ ಹೇಳ್ಕೊ ಬರ್ತಾಳೆ. ಈಚೆಗೆ ಬಂದ್ಬಿಟ್ಟು ಸದಾನಂದ್ ಜೊತೆ ಎಲ್ಲ ಏನೇನ್ ಮಾಡ್ಬೇಕು ಅಂತ ಹೇಳಿ ಎಲ್ಲ ಪ್ಲಾನ್ ಕೂಡ ಹೇಳ್ಕೊಡ್ತಾರೆ ಅಜಿತ್. ನೋಡಿ, CCTV camera ಎಲ್ಲ ಫುಟೇಜ್ ಎಲ್ಲ ನೀಟಾಗಿ ಅದನ್ನ ಚೆಕ್ ಮಾಡ್ತಾರೆ. ಆಚೆ ಇಬ್ರನ್ನ ಹಾಕ್ಬಿಡಿ ಗೇಟ್ಗೆಲ್ಲ, ಯಾರ್ಯಾರು ಬರ್ತಾರೆ ಯಾರ್ಯಾರು ಹೋಗ್ತಾರೆ ಅನ್ನೋದನ್ನ ಆಗಾಗ್ಗೆ ನನ್ಗೆ ಇನ್ಫಾರ್ಮೇಶನ್ ಕೊಡ್ತಾರೆ, ನಾನು ಇಲ್ಲೇ ಇರ್ತೀನಿ, ನಾನೇ ಕಾವಲು ಕಾಯ್ತೀನಿ ಅಂತ ಹೇಳ್ತಾನೆ. ಶ್ರವಣ್ಣು ಎಲ್ಲ ಹೇಗಾದ್ರೂ ಮಾಡಿದನ್ನ ಬಾಯ್ ಬಿಡ್ಸಪ್ಪ ಅಂತ ಹೇಳಿ ಹೋಗ್ತಾರೆ. ಅದು ಯಾವ ಗಳಿಗೆನಲ್ಲಿ ತಪ್ಪಿಸ್ಕೊಂಡ್ ಬರ್ತಾಳೋ ದೇವಯಾನಿ, ತಪ್ಪಿಸ್ಕೊಂಡು ಒಳಗ್ ಬಂದ್ಬಿಡ್ತಾಳೆ ವಾರ್ಡ್ಗೆ. ವಾರ್ಡ್ ಬಂದವಳೆ ಅವಳನ್ನ ನಿದ್ರೆ ಮಾಡ್ತಾ ಇರ್ತಾಳೆ, ಕೊಲ್ಲೋಕ್ಕಿಂತ ಹೋಗ್ತಾಳೆ ಕುತ್ತಿಗೆ ಇಸ್ಕೋಕೆ. ಪಾಪಿ ಚಿರಾಯಿಯನ್ನು ಹಾಗೆ ಎಚ್ಚೆತ್ ಬಿಡ್ತಾಳೆ. ಎಚ್ಚೆತ್ತ ತಕ್ಷಣ ಮೇಡಮ್ ನೀವು ಅಂತಾಳೆ. ಅದಕ್ಕೆ ಅವಳು ಇದ್ದವಳು ದೇವಯಾನಿ, ಇಲ್ಲ ನಿನ್ನ ಬೇಲ್ ಮೇಲೆ ಬಿಡ್ಸೋಣ ಅಂತ ಇದು ಏನ್ ಹಿಂಗ್ ಮಾಡ್ಕೊಂಡೆ ಅಂದಾಗ ಅದಕ್ಕೆ ಪಾಪಿ ಅವಳು ಹೇಳ್ತಾಳೆ, ಅಶ್ವಿನಿ ನನಗಿದೆಲ್ಲ ಯಾವ ದೊಡ್ಡದು ಇದು, ನನಗೆ ಹೊಸದೇನಲ್ಲ ಇದು, ನಾನು ಇವುಗಳ ಮುಂದೆ ಏನು ಡ್ರಾಮಾ ಆಡೋಣ ಅಂತ ಹೇಳಿ ತಪ್ಪಿಸ್ಕೊಳ್ಳೋಣ, ಅಷ್ಟು ಸುಲಭ ಅಲ್ಲ ಬೇಲ್ ಸಿಗೋದು ಅಂತ ಗೊತ್ತಿತ್ತು ನನಗೆ. ಹಾಗಾಗಿ ಹೋದ್ರೆ ಯಾವ ನಂಬಕ್ಕೆ ತಯಾರಿಲ್ಲ. ಹಾಗಂದ್ರೆ ತಂಗಿನ ದೇವಿ ನನ್ನ ಹೆಸರು ಮಾತ್ರ ಬಾಯಿ ಬಿಡ್ಬೇಡ ಅಂದಾಗ ಅದಕ್ಕೆ ಅಶ್ವಿನಿ ಹೇಳ್ತಾರೆ, ಏನ್ ಕೊಡ್ತೀರಾ? ನಾನು ಅದಕ್ಕೆ ನೀನು ಎಷ್ಟು ಕೇಳ್ತೀಯ ಅಷ್ಟು ದುಡ್ಡು ಕೊಡ್ತೀನಿ ಅಂತ ಹೇಳ್ತಾಳೆ ದೇವಯಾನಿ. ಅದಕ್ಕೆ ಉಳಿದವಳು ಅಶ್ವಿನಿ, ನನ್ಗೆ ಆಲ್ರೆಡಿ ಅದು ಬರ್ತಾ ಇದೆ, ಬರ್ತದೆ, ಅದು ತೊಂದರೆ ಇಲ್ಲ, ಆದ್ರೆ ಅದನ್ನ ಬಿಟ್ಟು ಏನೇನ್ ಕೊಡ್ತೀರಾ ಅಂದಾಗ ದೇವಯಾನಿ ಏನ್ ಕೊಡ್ಲಿ ಅಂತ ಕೇಳ್ತಾಳೆ. ಅದಕ್ಕೆ ಈ ಪಾಪಿ ನಾನು ದೇವ್ರ ಮನೆ ಸೊಸೆ ಆಗ್ಬೇಕು ಅಂತಾಳೆ. ಶಾಖ ಹೋಗುತ್ತೆ ದೇವಯಾನಿಗೆ. ಈ ಕಡೆ ಸಂಗೀತ ನೋಡ್ಕೊಂಡ್ ಬರ್ತೀನಿ ನಡೀರಿ ಹೋಗೋಣ ಅಂತೇಳಿ ರಾಮನನ್ನ ಓಡಿಸ್ಕೊಂಡು ಹೊರಡ್ತಾಳೆ. ಅಲ್ಲಿ ಫೋನ್ ಬಂದಿರುತ್ತೆ. ಆದ್ರೆ ಅಜ್ಜಿ ಇದ್ದವ್ರು ಬೈತಾರೆ, ನಾಚಿಕೆ ಆಗಲ್ವಾ ನಿಮ್ಗೆ, ಏನಕ್ಕೆ ಹೋಗ್ತೀರಾ, ಅವಳು ನಮ್ಗೆ ಮೋಸ ಮಾಡಿದಾಳೆ, ಮನಸ್ವಿನಿ ಸ್ಥಾನಕ್ಕೆ ಬಂದು ಆ ಪಾಪಿ ಸತ್ರಷ್ಟು ಬಿಟ್ರಷ್ಟು ಯಾರು ಹೋಗ್ಬಿಡುತ್ತಾಳೆ. ಅಪ್ಪನು ಅಂತಾಳೆ, ಆ ಪಾಪಿ ಅಲ್ಲೇ ಸಾಯ್ಲಿ, ಯಾಕಮ್ಮ ಹೋಗ್ತೀರಾ, ಯಾಕಪ್ಪ ಹೋಗ್ತೀರಾ, ಸುಮ್ಮನೆ ಹೋಗ್ಬೇಡಿ ಅಂತ ಹೇಳ್ತಾರೆ. ಇವಳು ಹಿಡಿಯೋದೇ ಒಂದು ದೊಡ್ಡ ಸಾಹಸ ಆಗುತ್ತೆ. ತಪ್ಪಿಸ್ಕೊಂಡು ಹೋಗ್ತಾ ಇರೋಳನ್ನ ತಪ್ಪಿಸ್ಕೊಂಡು ಹೋಗಕ್ಕೆ ಅವಕಾಶ ಮಾಡ್ಕೊಟ್ಟಿರ್ತಾಳೆ ದೇವಯಾನಿ. ಆದ್ರೂ ಕೂಡ ಬಿಡದೆ ಶ್ರವಣ್ಣು ಅವಳು ಓಡ್ತಾ ಇರೋ ಜಾಗನ ಕುರ್ತು ಫೋನ್ ಮಾಡಿರ್ತಾರೆ ಅಜಿತ್ಗೆ. ಆ ಜಾಡ್ ಮೇಲೆ ಬಂದವಳನ್ನ ಹಿಡಿದು ಇಷ್ಟೆಲ್ಲ ನಾಟಕಗಳ ಮಧ್ಯೆ ಅಂತೂ ಸೆರೆ ಹಿಡಿದಿರ್ತಾರೆ. ಈ ಕಡೆ ಅವಳನ್ನ ಏನ್ ಮಾಡಿದ್ರು ಕೂಡ ಬಿಡೋದ್ ಬಿಡ, ಬಾಯಿ ಬಿಡಿಸ್ಬೇಕು ಅಂತ ಹೇಳಿ ಎಲ್ಲ ಪ್ಲಾನು ಕೂಡ ಸಿದ್ಧ ಮಾಡ್ಕೋತಾರೆ ಅಜಿತ್ತು. ಅಂತೂ ಬಿಡೋದಿಲ್ಲ ಮಾತ್ರ. ಇಲ್ಲಿ ಪಕ್ಕ ದೇವಯಾನಿನೂ ಸಿಗಾಕೊಳ್ತಾಳೆ, ಅವಳು ಕೂಡ ಸಿಗಾಕೊಳ್ತಾಳೆ. ಇಬ್ಬರಿಗೂ ಕೂಡ ಜೈಲೂಟ ಫಿಕ್ಸ್. ಅಜಿತು ಸಾಕಾಗಿ ಪಾಪ ಮನೆಗ್ ಬರ್ತಾರೆ. ಮನೆಗ್ ಬರ್ತಿದ್ದಾಗೇನೆ ಮನೆಯಲ್ಲಿ ಕೂತ್ಕೊಂಡು ಬೆಡ್ರೂಮ್ ಅಲ್ಲಿ ಭೂಮಿಗೋಸ್ಕರ ಒಂದು ಲವ್ ಲೆಟರ್ ಬರಿತಾ ಇರ್ತಾನೆ. ಆ ಲವ್ ಲೆಟರ್ ಬರಿತಾ ಇರ್ಬೇಕಾದ್ರೆ ಸಿಡುಕ್ಮತಿ ಸಿದ್ದಪ್ಪ ಸಿದ್ದಪ್ಪ ಅಂತೀಯ ಯಾವಾಗ್ಲೂ, ನೀನ್ ಇಲ್ದಲೇ ನನಗೆ ಒಂದು ಕ್ಷಣ ಕೂಡ ಕಾಲ ಹಾಕೋಕ್ಕಾಗೋದಿಲ್ಲ, ನಿನ್ ಜೊತೆ ಜಗಳ ಆಡಿದ್ರೆ ಸಮಾಧಾನ ಭೂಮಿ, ನನ್ನ ಲೈಫ್ ಲಾಂಗ್ ನಿನ್ ಜೊತೆ ಜಗಳ ಆಡ್ತಾನೇ ಇರ್ಬೇಕು ಅನ್ಸುತ್ತೆ. ಭೂಮಿ ಬಂದು ಕೇಳ್ತಾಳೆ ಏನಿದು ಅಂತ ಹೇಳಿ. ಅದಕ್ಕೆ ಅಜಿತ್ ಹೇಳ್ತಾನೆ ಲವ್ ಲೆಟರ್ ಬರೀತಾ ಇದ್ದಾನೆ. ಭೂಮಿ ಕೇಳ್ತಾಳೆ ಯಾರಿಗೆ ಅಂದಾಗ ಅಜಿತ್ ಹೇಳ್ತಾನೆ ನಿನಗೇನೆ, ನಾನು ನಿನ್ನ ಪ್ರೀತಿಸ್ತಾ ಇದ್ದೀನಿ, ನಿನ್ ಬಿಟ್ಟಿರಕ್ಕಾಗಲ್ಲ, ದಿನಾ ನಿನ್ ಜೊತೆ ಜಗಳ ಆಡ್ಕೊಂಡು ಹಿಂಗೆ ಜೀವನ ಪರ್ಯಂತ ನಾವಿಬ್ರು ಸಂಗಾತಿಯಾಗಿರೋಣ ಅಂತ ತೀರ್ಮಾನಿಸಿದ್ದೀನಿ, ನಿನ್ಗೆ ಲವ್ ಲೆಟ್ರು, ಇನ್ಯಾರಿಗೆ ಮೆಂಟ್ಲು ಅಂತ ಹೇಳ್ತಾನೆ. ಭೂಮಿಗೆ ಆಶ್ಚರ್ಯ ಆಗುತ್ತೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತಿದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕನ್ ಬಿಟ್ಟು ಪ್ರೆಸ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.